ತುಂಬ ಪ್ರಾಬ್ಲಮ್ ಇತ್ತು, ಮೀನ್ಸ್ ಫೈನಾನ್ಷಿಯಲ್ ಪ್ರಾಬ್ಲಮ್ಮು. ಅದಕ್ಕೋಸ್ಕರ ನಾನು ಇಲ್ಲಿ ನಮ್ಮ ಫ್ರೆಂಡ್ ಬೇರೆ ರೆಫರೆನ್ಸ್ ಕೊಟ್ಟಿದ್ದರು. ಸೊ ಇಲ್ಲಿ ಬಂದು ಆಲ್ರೆಡಿ ಆ್ಯಕ್ಚುಲಿ ತ್ರೀ ವೀಕ್ಸ್ ಆಯಿತು. ಟೂ ವೀಕ್ಸಿಂದ ನಾನು ಕಂಟಿನ್ಯೂ ಆಗಿ ಬರ್ತಾಯಿದ್ದೀನಿ. ಸೊ ಓಕೆ, ಪರವಾಗಿಲ್ಲ, ನನಗೆ ಚೆನ್ನಾಗಾಗಿದೆ ಇವಾಗ. ರಾಯನ ನಂಬಿದ್ರೆ ಎಲ್ಲರಿಗೂ ಒಳ್ಳೇದು ಮಾಡೇ ಮಾಡ್ತಾರೆ ಖಂಡಿತವಾಗ್ಲೂ, ನಂಬಿಕೆ ಇರಬೇಕು. ಬಟ್ ಇಲ್ಲಿಗೆ ಬಂದಮೇಲೆ ತುಂಬ ಫಿನಾನ್ಷಿಯಲ್ ಪ್ರಾಬ್ಲಮ್ ಇರ್ಬೋದು, ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗ್ತಾ ಬರ್ತಾ ಇದೆ. ಚೆನ್ನಾಗಾಗಿದೆ ಸರ್ ಇವಾಗ. ಇಲ್ಲಿ ನಮಗೆ ನಮ್ಮ ನಮ್ಮ ಪ್ರಾಬ್ಲಮ್ ಮೇಲೆ ಎಷ್ಟು ವೀಕ್ ಬರಬೇಕು, ಮತ್ತು ನಾವು ಯಾವ ಥರ ಪ್ರೊಸೀಜರ್ ಫಾಲೋ ಅಪ್ ಮಾಡಬೇಕು, ಮತ್ತು ದೀಪ ಹಚ್ಚೋದ್ರಿಂದ ಏನು ಪ್ರಯೋಜನ, ಮತ್ತು ಏನೇ ಮಾಡಿದ್ರೂ ನಾವು ನಂಬಿಕೆಯಿಂದ ಮಾಡಬೇಕು. ಸೊ ನಂಬಿಕೆ, ರಾಯರ ಮೇಲೆ ನಂಬಿಕೆ ಇಟ್ಟರೆ ಖಂಡಿತವಾಗ್ಲೂ ನಮ್ಗೆ ಒಳ್ಳೇದಾಗೇ ಆಗುತ್ತೆ. ಸೊ ನನಗೆ ಟೂ ವೀಕ್ಸಲ್ಲೇ ರಿಸಲ್ಟ್ ಬಂದಿದೆ ಆ್ಯಕ್ಚುಲಿ. ಸೊ ಮೊದಲಿಗಿಂತ ಇವಾಗ ಒಂದು ಏಯ್ಟಿ ಫೈವ್ ಪರ್ಸೆಂಟ್ ಓಕೆ, ಚೆನ್ನಾಗಾಗಿದೆ ನನಗೆ. ಸೊ ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಇವರು ರ ಮಠದಲ್ಲಿ ಏನು ಹೇಳ್ತಾರೆ ಅದನ್ನು ಪ್ರೊಸೀಜರ್ ಕರೆಕ್ಟಾಗಿ ಫಾಲೋ ಅಪ್ ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ ಸರ್.
ನಮಗೆ ಆರೋಗ್ಯ ಸಮಸ್ಯೆ ಇತ್ತು, ಸ್ವಲ್ಪ ಎದೆ ನೋವು ಬರ್ತಾಯಿತ್ತು, ಹಾರ್ಟ್ ಪ್ರಾಬ್ಲಮ್ ಅಂದ್ಕೊಂಡಿದ್ವಿ. ಇ ಸಿ ಜಿ ಎಲ್ಲ ಮಾಡಿಸಿದ್ರು ನಾರ್ಮಲ್ಲೇ ಬರ್ತೈತೆ ಎಲ್ಲ. ಆಮೇಲೆ ಇಲ್ಲಿ ಬಂದು ಗುರುಗಳ ಹತ್ರ ಮಾತಾಡಿ ಕೇಳ್ಕೊಂಡು ಹೋದ್ಮೇಲೆ ಕಾಯಿ ಕಟ್ಟಿ ನಿಮಗೆಲ್ಲ ಒಳ್ಳೇದಾಗುತ್ತೆ ಕಟ್ಟಿದಾಗಿಂದ ಅವಾಗ ಸ್ವಲ್ಪ ಏನು ಆರೋ ಆರೋಗ್ಯ ಸಮಸ್ಯೆ ಇಲ್ಲ ಸರ್, ಚೆನ್ನಾಗಿದೆ. ಇಲ್ಲಾಂದರೆ ತಿಂಗಳು ತಿಂಗಳು ಹಾಸ್ಪಿಟ್ಲ್ಗೆ ಹೋಗ್ತಾಯಿದ್ವಿ. ಇವಾಗ ಆ ಥರ ಪ್ರಾಬ್ಲಮ್ ಏನೂ ಇಲ್ಲ ಸರ್. ಮೂರು ತಿಂಗಳಾಯಿತು ಹಾಸ್ಪಿಟ್ಲ್ಗೆ ಹೋಗ್ತಾ ಇಲ್ಲ. ಇಲ್ಲಿ ಏನಾದರೂ ನೋವು ಭಯ ಅನ್ಸಿದ್ರೆ ಅಕ್ಷತೆ ಕಾಳು ಬಾಯಿಗೆ ಹಾಕ್ಕೊಳ್ತೀವಿ, ತಲೆಯಲ್ಲಿ ಇಟ್ಕೊಳ್ತೀವಿ. ಸ್ವಲ್ಪ ಅಯ್ಯಪ್ಪನ ನೆನೆಸ್ಕೊಂಡು ಒಂದು ಅರ್ಧ ಗಂಟೆ ಜಪ ಮಾಡಿದ್ರೆ ಎಲ್ಲ ನಾರ್ಮಲ್ ಆಗಿಬಿಡುತ್ತೆ ಸರ್. ನಂಬಬೇಕು, ನಂಬಿಕೆ ಒಂದಿದ್ದರೆ ನಮಗೆಲ್ಲ ಒಳ್ಳೇದಾಗುತ್ತೆ ಸರ್. ಯಾರದೇ ಒಂದು ದೇವಸ್ಥಾನಕ್ಕೆ ಹೋದರೂ ನಂಬಿಕೆ ಇರಬೇಕು. ನಂಬಿಕೆ ಇಟ್ಟು ಬಂದರೆ ದೇವ್ರು ನಮಗೆ ಒಳ್ಳೇದು ಮಾಡ್ತಾರೆ ಸರ್. ನನಗಂತೂ ಒಳ್ಳೇದಾಗಿದೆ ಸರ್. ಅದಕ್ಕೆ ನಾನು ನಮ್ಮ ಮಗಳು ಎಲ್ಲರೂ ಇಲ್ಲಿ ಬಂದು ಪೂಜೆ ಮಾಡಿ ಇಬ್ಬರು ಕಾಯಿ ಕಟ್ಟಿದ್ದೀವಿ. ಎಷ್ಟೋ ಸ್ವಲ್ಪ ಆರೋಗ್ಯ ಚೆನ್ನಾಗಿದೆ. ದುಡಿಮೆನೂ ಸ್ವಲ್ಪ ಪ್ರಾಬ್ಲಮ್ ಇತ್ತು, ದುಡಿಮೆನೂ ಚೆನ್ನಾಗಾಗಿದೆ. ಇವಾಗ ಏನೋ ಒಂದು ಅಂದ್ಕೊಂಡಿದ್ದೀವಿ ಸರ್ ಮನೆ ಕೆಲಸಕ್ಕೆ, ಅದು ಮುಂದಕ್ಕೆ ಹೋಗ್ತಾ ಇದೆ. ಸ್ವಲ್ಪ ನಿಂತೋಗಿತ್ತು, ಏನೋ ಆಗದೆ ಪ್ರ ಎಲ್ಲ ಸ್ಟಾಪ್ ಆಗಿತ್ತು. ಇವಾಗ ಇಲ್ಲಿ ಬಂದು ಬೇಡ್ಕೊಂಡಾಗಿಂದ ಎಲ್ಲ ಮೂವ್ ಆಗ್ತಾಯಿದೆ ಸರ್ ಪೇಪರ್ಸ್ ಎಲ್ಲ.
ರಾಯರ ಬಗ್ಗೆ Rayaru ಖಂಡಿತ ನಂಬಿದ್ರೆ ಇದ್ದಾರೆ ಅನ್ನೋ ಸತ್ಯ ನಮಗೆ ಗೊತ್ತಾಗಿದೆ. ನಾವು mantralaya ಕ್ಕೆಲ್ಲ ಹೋಗ್ತಾ ಇರ್ತೀವಿ. ಇಲ್ಲಿದ ಬಗ್ಗೆ ಯಾರೋ ಹೇಳಿದ್ರು, ಹಾಗೆ ನೋಡೋಣ, ಸೇವೆ ನಮ್ಗೆ ಒಂದು ಏನೋ ಸಮಸ್ಯೆ ಇದೆ, ಅದು ಪರಿಹಾರವಾಗೋಸ್ಕರ ಬರ್ತಾ ಇದ್ವಿ, ಬಂದು ಸೇವೆ ಕೊಡ್ತಾ ಇದ್ದೀವಿ. ಆದರೆ ಇಲ್ಲಿ ಹೇಳ್ದಂಗೆ ನಮ್ಮ ಕೈಲಿ ಆಗ್ತಾ ಇಲ್ಲ, ಅದಕ್ಕೆ ಅದರ ಪರಿಹಾರಾರ್ಥವಾಗಿ ಬೇರೆ ಥರ ಸೇವೆ ಮಾಡಿಸ್ತಾ ಇದ್ದೀವಿ ಅಷ್ಟೇ. ಏನೋ ಸತ್ಯ ಇರಬೇಕು ಅಂತ ಅನ್ಸುತ್ತೆ ಖಂಡಿತವಾಗಿಯೂ. ಅಷ್ಟೇ. Rayaru ಹೇಳುವಂಥದ್ದಲ್ಲ ಅದು, ಅದು ಅನುಭವ, ಅವರವರ ಅನುಭವಕ್ಕೆ ಬಂದರೆ ಮಾತ್ರ ಗೊತ್ತಾಗತ್ತೆ ಅಷ್ಟೇ. ಇನ್ನೇನು ನಮ್ಗೆ ಹೇಳಕ್ ಸಾಧ್ಯ ಇಲ್ಲ ರಾಯರ ಬಗ್ಗೆ. ಅಂತೂ ನಂಬಿಕೆ ಅನ್ನೋದಿದ್ರೆ Rayaru ಇದ್ದಾರೆ.